ಮದುವೆಯಾದ ಕೆಲ ಗಂಟೆಗಳಲ್ಲೇ ವಧುವರ ಇಬ್ಬರು ಕೂಡ ಹೊಡೆದಾಡಿಕೊಂಡಿದ್ದು, ವಧುವಿನ ಸಾವಿನಲ್ಲಿ ಇದೀಗ ಜಗಳ ಅಂತ್ಯವಾಗಿರ್ತಕ್ಕಂಥ ಘಟನೆ KGF ತಾಲೂಕು ಚಂಬರಸನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಇಂದು ಬೆಳಗಿನ ಜಾವ ಇಬ್ಬರಿಗೂ ಮದುವೆಯಾಗಿತ್ತು. ಮದುವೆಯಾದ ನಂತರ ಇಬ್ಬರು ಕೂಡ ಮನೆಯ ಕೊಠಡಿಗೆ ಹೋಗಿದ್ರು. ಕೊಠಡಿಗೆ ಹೋದಂತಹ ಹುಡುಗ ಹುಡುಗಿ ಹೊಡೆದಾಡ್ಕೊಂಡಿದ್ದಾರೆ. ಮನೆಯ ಕೊಠಡಿಯಲ್ಲಿದ್ದ ಮಚ್ಚಿನಿಂದ ವಧುವರರಿಬ್ಬರು ಕೂಡ ಹೊಡೆದಾಡ್ಕೊಂಡಿದ್ದಾರೆ. ಆದರೆ ಇಬ್ಬರು ಕೂಡ ಪ್ರೀತಿಸಿ ಮದುವೆಯಾಗಿದ್ದು, ಕುಟುಂಬದವರನ್ನ ಒಪ್ಪಿಸಿ ಮದುವೆಯಾಗಿದ್ರು. ಹೀಗಿದ್ರೂ ಕೂಡ ಮದುವೆಯಾದ ನಂತರ ಗಲಾಟೆ ಯಾಕಾಯಿತು ಅನ್ನೋದು ತಿಳಿದು ಬಂದಿಲ್ಲ. ಇನ್ನು ನವೀನ್ KGF ತಾಲೂಕಿನ ಚಂಬರಸನಹಳ್ಳಿ ಗ್ರಾಮದವನಾಗಿದ್ದು, ಹುಡುಗಿ ಲಿಖಿತಶ್ರೀ ಆಂಧ್ರದ ಬೈನಪಲ್ಲಿ ಗ್ರಾಮದವಳಾಗಿದ್ರು. ಇದೀಗ ಇಬ್ಬರ ನಡುವೆ ಜಗಳ ಶುರುವಾಗಿ ಒಂದು ಕೊಲೆಯಲ್ಲಿ ಅಂತ್ಯವಾಗಿದೆ ಅಂತಲೇ ಹೇಳಬಹುದು. ಸದ್ಯ ಸ್ಥಳಕ್ಕೆ ಅಂಡರ್ಸನ್ ಪೇಟೆ ಪೊಲೀಸರು ಭೇಟಿ ನೀಡಿದ್ದು, KGF ಎಸ್ಪಿ ಶಾಂತರಾಜು ಭೇಟಿ ನೀಡಿ ಪರಿಶೀಲನೆ ಕೈಗೊಂಡಿದ್ದಾರೆ. ಸದ್ಯ ನವೀನ್ನನ್ನ ಕೋಲಾರ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು, ಚಿಕಿತ್ಸೆ ಮುಂದುವರಿಸಲಾಗಿದೆ.
ஆனா அது நார்மலா ஒன்னும் இல்லையா ப்ராப்ளம்?
ನಾವು ಬೇರೆ ರೋಡ ತಲೆನೋವು. ನೀ ಇಲ್ಲೇ ಟೌನಲ್ಲಿ ಇರೋ.
ஆனா அது நார்மலா ஒன்னும் இல்லையா ப்ராப்ளம்?
ನಾವು ಬೇರೆ ರೋಡ ತಲೆನೋವು. ನೀ ಇಲ್ಲೇ ಟೌನಲ್ಲಿ ಇರೋ.